ನಮಸ್ಕಾರ ಗುರು, ನೀವು ನೋಡ್ತಾ ಇರೋ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು bengaluru bulls ತಂಡಕ್ಕೆ u Mumba coach challenge ಹಾಕಿದ್ದಾರೆ ಅಂತ ಹೇಳ್ಬೇಕು ಗುರು. bengaluru bulls ತಂಡ ಗೆಲ್ಲುತ್ತಾ u Mumba ತಂಡ ಗೆಲ್ಲುತ್ತಾ ನಿಮ್ಮ ಪ್ರಕಾರ ಕಾಣಿಸ್ತಾ ಕಮೆಂಟ್ ಮಾಡಿ ಗುರು. ಏನಂತ ಹೇಳಿದ್ರು u Mumba coach ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಬೆಂಗಳೂರು ಬುಲ್ಸರು u Mumba ವಿರುದ್ಧ ಸೇಡನ್ನು ತೀರಿಸ್ಕೋಬೇಕು ಅಂತ ಹೇಳ್ತೀನಿ. ಲಾಸ್ಟ್ ಮ್ಯಾಚು ಐದು ಅಂತಂದ ಸೋತಿದ್ದು ಅಂತ ಹೇಳಬೇಕು u Mumba ವಿರುದ್ಧ ನಾವು. ಆಗ u Mumba ತಂಡ ಬೇರೆ ಲೆವೆಲ್ ಇತ್ತು ಅಂತ ಹೇಳ್ಬೇಕು. U Mumba ತಂಡ ನಮಗಿಂತ ಕೆಳಗಿದ್ದಾರೆ ಅಂತ ಹೇಳಬೇಕು. ಅವರ ಗೆಲುವಿನ ಹಾದಿಯನ್ನು ಕಳ್ಕೊಂಡಿದ್ದಾರೆ u Mumba ತಂಡ ಅನ್ಬೇಕು. ಈಗ ಅವರಿಂದ ಗೆಲ್ಲುವ ಒಳ್ಳೆ ಸಮಯ ಇದೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತ ಹೇಳಬೇಕು. ಮತ್ತು ಪ್ಲೇ ಆಫ್ಗೆ ಹೋಗೋದು ಸುಲಭ ಆಗಬೇಕು ಅಂತಾರೆ, ಗೆಲ್ಲಲೇಬೇಕು ಅಂತ ಹೇಳ್ತೀನಿ. ನಮ್ಮ ಬೆಂಗಳೂರು ಬುಲ್ಸರು u Mumba ವಿರುದ್ಧ ಸೇಡನ್ನು ತೀರಿಸ್ಕೊಳ್ಳೇಬೇಕು ಅಂತ ಹೇಳ್ತೀನಿ. ಅದಲ್ಲದೆ ಲಾಸ್ಟ್ ಎರಡು ಮ್ಯಾಚು ಕೂಡ ಟೈ ಮಾಡ್ಕೊಂಡಿದೆ ಅಂತ ಹೇಳ್ಬೇಕು. ಅದು ಕೂಡ ಟೇಬಲ್ ಟಾಪಲ್ಲಿರೋಂಥ ತಂಡದ ವಿರುದ್ಧ ಟೈ ಮಾಡ್ಕೊಂಡಿದೆ ನಮ್ಮ bengaluru bulls ಅಂತ ಹೇಳಬೇಕು. U Mumba coach ಅಂತ ಹೇಳಿದ್ರಪ್ಪ bengaluru bulls ಮತ್ತು u Mumba match ಬಗ್ಗೆ ಅಂತ ಹೇಳ್ದಾಯ್ತು ಅಂತಾರೆ. ನಾವು bengaluru bulls ವಿರುದ್ಧ ಗೆಲ್ಲೇ ಗೆಲ್ತೀವಿ. ಯಾಕಂತ ಅಂದರೆ ನಮ್ಮ ತಂಡ ತುಂಬಾ ಬೆಂಗಳೂರು ಬುಲ್ಸ್ ಹೋಲ್ಸ್ಕೊಂಡ್ರೆ ತುಂಬಾ ಬೆಟರ್ ಆಗಿದೆ. ಮತ್ತು ಅವ್ರ ವಿರುದ್ಧ ನಾವು ಆಲ್ರೆಡಿ ಒಂದು ಪಂದ್ಯವನ್ನು ಗೆದ್ದಿದ್ದೀವಿ. ಮತ್ತು ಅವ್ರು ನಮ್ಮ ಮೇಲೆ ಅವರ ರೆಕಾರ್ಡ್ ಸ್ವಲ್ಪ ಕಡಿಮೆನೇ ಇದೆ ಅಂತ ಹೇಳಬೇಕು. ನಾವು ಗೆದ್ದೇ ಗೆಲ್ತೀವಿ, ಬೆಂಗಳೂರು ಬುಲ್ಸ್ನ ಸೋಲ್ಸೇ ಸೋಲಿಸ್ತೀವಿ. ನಾವು ಪ್ಲೇ ಆಫ್ಗೆ ಹೋಗಬೇಕು ಅಂತಾರೆ ಬೆಂಗಳೂರು ಬುಲ್ಸ್ನ ಸೋಲಿಸಲೇಬೇಕು. ನಮಗಿಲ್ಲ ಅಂತ ಅಂದರೆ ತುಂಬಾ ಕಷ್ಟ ಆಗುತ್ತೆ. ನಾವೇ ಹೊರಗೆ ಬೀಳ್ತೀವಿ, ಪಿ ಕೆ ಅಂತ ಹೊರಗೆ ನಾವೇ ಬೀಳ್ತೀವಿ. ಆ ಕಾರಣಕ್ಕೆ ನಾವು ಬೆಂಗಳೂರು ಬುಲ್ಸ್ನ ವಿರುದ್ಧ ಗೆಲ್ಲಲೇಬೇಕು. ನಾವು ಕೂಡ ಒಳ್ಳೆ ತಯಾರಿ ಮಾಡ್ಕೊಂಡಿದ್ದೀವಿ, ಒಳ್ಳೆ ಪ್ಲಾನಿಂಗಲ್ಲೇ ಬಂದು ಬೆಂಗಳೂರು ಬುಲ್ಸ್ನ ಸೋಲಿಸ್ತೀವಿ. bengaluru bulls ಸೋಲಿಸೋದು ಅಷ್ಟು ಸುಲಭ ಕಷ್ಟ ಅಲ್ಲ, ಅದು ಒಳ್ಳೆ ತಂಡ ಇದೆ ಅಂತ ಹೇಳಬೇಕು. ಅವ್ರು ಯಾವಾಗ ಓಪನ್ ಅಪ್ ಆಗ್ತಾರೆ, ಗೇಮ್ ಚೇಂಜ್ ಮಾಡ್ತಾರೆ ಅಂತ ಒಂದು ಗೊತ್ತಾಗೋದಿಲ್ಲ. ಒಳ್ಳೆ ಬಲಿಷ್ಠ ತಂಡ ಇದೆ bengaluru bulls ತಂಡ ಅಂತ u Mumba coach ಹೇಳಿದ್ರು ಅಂತ ಹೇಳ್ತೀನಿ ಗುರು. bengaluru bulls ತಂಡ ಗೆಲ್ತಾ ನಿಮ್ಮ ಪ್ರಕಾರ u Mumba ತಂಡ ಗೆಲ್ತಂತ ಕಾಣಿಸ್ತಾ ಕಮೆಂಟ್ ಮಾಡಿ ಗುರು. ನನಗೊಂದು ಸಹ ಪ್ರಕಾರ ಗುರು bengaluru bulls ತಂಡನೇ ಗೆಲ್ಲುತ್ತೆ ಗುರು. ಯಾಕಂತಂದರೆ ನಾನು bengaluru bulls ಅಭಿಮಾನಿಯಾಗಿ ನಾನು ಅದನ್ನೇ ಹೇಳೋದು. ನಾನು ಯಾವುದೇ ತಂಡಕ್ಕೂ ಬೇರೆ ತಂಡಕ್ಕೆ ಸಪೋರ್ಟ್ ಮಾಡೋದಿಲ್ಲ, ಬುಲ್ಸ್ ತಂಡಕ್ಕೆ ಸಪೋರ್ಟ್ ಮಾಡೋದು. ಯಾಕಂದರೆ bengaluru bulls ತಂಡ ತುಂಬ ಲಾಸ್ಟ್ ಮ್ಯಾಚ್ ಕೂಡ ಬ್ಯಾಕ್ ಟು ಬ್ಯಾಕ್ ಟೈ ಕೂಡ ಮಾಡ್ಕೊಂಡಿದೆ. ಒಳ್ಳೊಳ್ಳೆ ಜೈಪುರದಲ್ಲಿ ಟೈ ಮಾಡ್ಕೊಂಡಿದೆ ಮತ್ತು ಪಟ್ನಾದಲ್ಲಿ ಕೂಡ ಟೈ ಮಾಡ್ಕೊಂಡಿದೆ. ಪಟ್ನಾದ ಗೆಲ್ಲೋ ಮ್ಯಾಚು ಆದರೆ ಮಿಸ್ ಆಗಿ ಮೋಸ ಆಗಿ ಟೈ ಆಯಿತು ಅಂತ ಹೇಳಬೇಕು. ಸಿಗೋಣ ನೆಕ್ಸ್ಟ್ ಟಾಟಾ ಬೈ ಬೈ, ನಮಸ್ಕಾರ. ಜೈ bengaluru bulls. R C B cup ನಮ್ಮದೇ, bengaluru bulls cup ನಮ್ಮದೇ ಗುರು. Tata bye bye, see you soon.